ಮಮ್ಮಿ ನೋಡು, ನೆಳ್ಳಲ್ಲಿ ಹಂಗೆ ಮಲ್ಕೊಂತ.
ಹ್ಞೂ, ನೆಳ್ಳಲ್ಲಿ ಮಲ್ಕೊಂಬಿಟ್ಟಿದ್ದೀನಿ ಬಾ. ಬೆಡ್ಶೀಟ್ ಹೊಲ್ಸ್ಬಿಡು, ಒಂದು ಮಲ್ಕೊಂಬಿಡ್ತೀನಿ ನಾ ತೆಗಿಲ್ಲ.
ಮಮ್ಮಿ ಇಲ್ಲ ನೋಡು, ನನ್ನ ಜೊತೆ ಆಟ ಆಡ್ತೈತೆ. ಇಲ್ಲ ನೋಡು ಮಮ್ಮಿ, ಇಲ್ಲ ನೋಡು ಮಮ್ಮಿ, ಇಲ್ಲಿ ಇಲ್ಲ ನೋಡು.
ಬೆಂಗಳೂರಲ್ಲಿ ಒಬ್ಬರೇ ನೈಟ್ ಹೊತ್ತು ಓಡಾಡ್ತಿರಲ್ಲ, ಭಯ ಆಗಲ್ವಾ ಅಂತ. ಸೊ ನೈಟ್ ಹೊತ್ತಂದರೆ ಸಿಕ್ಕಾಪಟ್ಟೆ ನೈಟಲ್ಲಿ ನಾನು ಹೋಗಲ್ಲ. ಬಟ್ ಸ್ಟಾಲ್ ಇದ್ದಿದ್ದ ದಿನ ಲೇಟ್ ಆಗಿಬಿಡುತ್ತೆ. ಆವತ್ತು ಯಾರ್ದಾದ್ರೂ ಎಲ್ಪ್ ತೊಗೊಂಡೇ ತೊಗೋತೀನಿ. ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಯಾಕಂದರೆ ಬೆಂಗಳೂರಲ್ಲಿ ಗಂಡಸರೇ ಓಡಾಡೋಕ್ಕಾಗದೇ ಇರೋ ಒಂದು ಪರಿಸ್ಥಿತಿಲಿ ನಮ್ಮಂಥವ್ರು ಓಡಾಡೋದಕ್ಕೆ ಭಯನೇ ಆಗುತ್ತೆ.
ಹ್ಮ್ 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 ಹೌದು.
ನಂಗೆ ನಂದೇ ಫೋನ್ ಕಳೆದೋಯ್ತು ಅಂತ ಬೇಜಾರಾಗಿತ್ತು. ಅಂದರೆ ಫೋನ್ ಕಳೆದೋದ್ರೆ ಲೈಫೇ ಹೋಯ್ತು, ಲೈಫೇ ಹೋಯ್ತು.
ಹ್ಮ್.
ಏನು ಎಲ್ಲ ರೆಕಾರ್ಡ್ಸ್ ಇರುತ್ತೆ ಅದರಲ್ಲಿ, ಪ್ರತಿ ಒಂದು ಫೈಲಿಂದ ಫೋಟೋಯಿಂದ ಹಿಡಿದು.
ಎಲ್ಲ ಇರುತ್ತೆ. ನಮ್ ನಮ್ದು ನಮ್ದು ಲೈಫ್ ಅಯ್ಯೋ, ತಮ್ಮ ಯೂಟ್ಯೂಬರ್ದಂತೂ ಅಷ್ಟೇ.
ಯಪ್ಪ ನೋಡ್ಕೊಂಡು ಮಾಡ್ತಾ ಇರೋದು. ನಾನು ಹಿಂಗೆ ಕಣಪ್ಪ ಕಲ್ತಿದ್ದು. ಬೆಡ್ ಮೇಲಿರುವಾಗ ಬೇಜಾರಾಗೋದಲ್ಲ, ಆಕ್ಸಿಡೆಂಟ್ ಆದಮೇಲೆ ಏನು ಮಾಡೋದು ಅಂತೇಳಿ ಪೆನ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಮಾಡಿದ್ಕೆ ಇವತ್ತವರೆಗೂ ನೋಡು, ಮಣ್ಣಿನ ಜ್ಯುವೆಲರಿ ಮಾಡೋ ಒಂದು ಲೆವೆಲಿಗೆ ಬಂದು ಇವತ್ತು ಜೀವನ ಅದರಲ್ಲೇ ಮಾಡ್ತಾಯಿದ್ದೀನಿ. ಏನಾದ್ರು ಕಲಿತಾ ಇರ್ಬೇಕು ಮನುಷ್ಯ, ದಿನ ಹೊಸ ಹೊಸಾದು ಕಲಿಬೇಕು.
ನನಗೆ ಬೆಣ್ಣೆ ಕೃಷ್ಣ ವ್ಲಾಗ್ ನಂದಿನಿ ಮ್ಯಾಮ್ ತುಂಬ ಹೆಲ್ಪ್ ಮಾಡಿದರು.
Best out of waste craft ಮಾಡಿರೋದು. ಸ್ಪ್ರೈಟ್ ಬಾಟಲ್ ಆಗಿರ್ಬೋದು, ಮಾವಿನಕಾಯಿದು ಓಟೆ ಮತ್ತು ಪಿಸ್ತಾ ಸೆಲ್ಸು, ಇದೆಲ್ಲ ಯೂಸ್ ಮಾಡಿಬಿಟ್ಟು ಮಾಡ್ತಾ ಇದ್ದಿದ್ದು. ಒಂದು ಕ್ರಾಫ್ಟ್ಗಳು ವೀಡಿಯೋಗಳ್ನ ಡೌನ್ಲೋಡ್ ಮಾಡ್ತಾಯಿದ್ದೆ ನಾನು ಈ ಚಾನಲ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನೋಡೋದ್ಮೇಲೆ ಏನು ಅನ್ನಿಸ್ತು ಅವನಿಗೆ, ನನಗೂ ಮಾಡಬೇಕು ಅಂತ. ಅದಕ್ಕೆ ಪೇಪರ್ ಕಟ್ಟಿಂಗಲ್ಲಿ ಒಂದೆರಡು ಇದನ್ನ ಹೇಳ್ಕೊಟ್ಟೆ. ನಾನು ಬರ್ತಡೇ ಕಾರ್ಡ್ಸ್ ಎಲ್ಲ ಮಾಡಿದ್ದೆ. ಜೋರ ನಿನಗೆ ನಿನಗೆ ತಾನೇ ಇಷ್ಟನೇ ಅದು ಕುಡಿ.
ಏ ಕುಡಿ, ನಂಗೆ ಇಷ್ಟ ಇಲ್ಲ.
ಪೂರ್ವಿ
ನೂರ ಅರವತ್ತೈದು.
ಅರವತ್ತೈದು ಅಂತಮ್ಮ.
ಮನೆ ಚಾಕು ಓಪನ್ ಮತ್ತೆ.
ಐವತ್ತು ರೂಪಾಯಿ ತಗೊಂಡವ್ರು ನಮ್ಮ ಹತ್ರ. ಐವತ್ತು ನೋಡಿ, ನೂರೈವತ್ತು ರೂಪಾಯಿ ವಾಪಸ್ ಕೊಟ್ಟರು. ಅರವತ್ತೈದು ಅಂದ್ರು. ನಂಗೆ ಕೊಡು, ನನಗೆ ತಿಂದು ಹ್ಞೂ ತಿನ್ಕೊ.
ಬೆಣ್ಣೆ ಕೃಷ್ಣ ವ್ಲಾಗ್ ನಂದಿನಿ ಮ್ಯಾಮ್ ಅವರು ಎರಡನೇ ದಿನ ಕೂಡ ನನ್ನ ಸ್ಟಾಲಿಗೆ ಬಂದಿದ್ದರು. ಸ್ಟಾಲಿಗೆ ಬಂದಾದಮೇಲೆ ಅಲ್ಲೆಲ್ಲ ಅರೇಂಜ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಮಾಡಿದರು. ಮುಂದೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾಯಿತ್ತು, ಹಂಗಾಗಿ ಟಾರ್ಪಲ್ನ ಒಂದು ಕಡೆ ದಾರ ಹಾಕಿ ಕಟ್ಟಿ ಆಮೇಲೆ ಜೋಡ್ಸೋಕೆ ಕೂಡ ತುಂಬ ಹೆಲ್ಪ್ ಮಾಡಿದರು. ಆ್ಯಕ್ಚುಲಿ ನನಗೆ ಯಾರೂ ಹೆಲ್ಪು ಇಲ್ಲ, ಅದಕ್ಕೋಸ್ಕರ ಏನೋ ಒಂದು ಹೆಲ್ಪ್ ಸಿಗುತ್ತೆ ನೋಡಿ, ಯಾರು ಯಾವ ರೂಪದಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ ಅಂತ ಹೇಳೋಕ್ಕೆ ಬರೋಲ್ಲ. ಸೊ ಫಸ್ಟು ಇದನ್ನೆಲ್ಲ ಕಟ್ಟಿದವು ಮೊದಲು.
ನೆರಳಿರಲಿ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಬಿಸಿಲಲ್ಲಿ ನಿಂತ್ಕೊಂಡು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲು ಸೆಕೆ ಎಲ್ಲ ಆಗ್ತಾಯಿತ್ತು. ಸೊ ಪಕ್ಕದ ಸ್ಟಾಲಲ್ಲಿ ಕೂಡ ಒಂದಿಬ್ಬರು ಬಂದು ನಂಗೆ ಆ ಕಡೆ ಈ ಕಡೆ ಕಟ್ಟೋದಕ್ಕೆ ಎಲ್ಪ್ ಮಾಡಿದರು. ನಾನು ಯಾವುದೇ ಸ್ಟಾಲಿಗೆ ಹೋದ್ರೂ ಅದೇನೋ ಗೊತ್ತಿಲ್ಲ, ನಾನು ಕೇಳದೇ ಇದ್ದರೂ ಎಲ್ಪ್ ನಂಗೆ ಸಿಗುತ್ತೆ, ಯಾಕೆ ಗೊತ್ತಿಲ್ಲ. ಬಟ್ ನಾನು ಕೇಳೋಕ್ಕೆ ಮುಂಚೆನೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಾನು ಎಲ್ಪ್ ಕೇಳ್ಬೋದು ಅಂತ. ಮೊದಲೇ ರೆಡಿ ಇರ್ತಾರೆ ಅವರು. ನಾನು ಸರ್ ಅನ್ನೋ ಅಷ್ಟರಲ್ಲೇ ಓ ನಿಮ್ಗೆ ಎಲ್ಪ್ ಬೇಕಾ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದವರು ಎಲ್ಪ್ ಮಾಡ್ತಾರೆ. ಆವಾಗ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಎಷ್ಟೋ ಜನದ ಹತ್ರ ಎಲ್ಪ್ ಕೇಳಿದಾಗ ಅವ್ರು ಮಾಡೋ ಪರಿಸ್ಥಿತಿಲೇ ಇರೋಲ್ಲ. ನಾನು ಕೇಳಿದ್ದೀನಿ ಕೆಲವೊಂದು ಸಾರಿ, ಎಲ್ಲಾದ್ರು ಟ್ರೈನ್ ಸ್ಟೇಷನ್ಗಳಲ್ಲಿ ಈ ಥರ ಕೆಲವೊಬ್ರಿಗೆ ಮನಸ್ಥಿತಿನೇ ಸರಿ ಇರೋಲ್ಲ. ಆದರೆ ಎಲ್ಲರೂ ಹಂಗಿರಲ್ಲಪ್ಪ. ನಾನು ಕೇಳಿರೋ ನೈಂಟಿ ಪರ್ಸೆಂಟ್ ಎಲ್ಪ್ ನಂಗೆ ಸಿಕ್ಕಿದೆ, ಅದರಲ್ಲಿ ಎಲ್ಲೋ ಟೆನ್ ಪರ್ಸೆಂಟಲ್ಲಿ ಕಮ್ಮಿನೇ ಸಿಕ್ಕಿರೋದು ಎಲ್ಪು. ಬಟ್ ಒಳ್ಳೆ ಮನಸ್ಸಿನ ಜನನೂ ಇದ್ದಾರೆ ಅನ್ನೋದಕ್ಕೆ ನಾನೇ ಉದಾಹರಣೆ. ತುಂಬ ಜನ ಎಲ್ಪ್ ಮಾಡ್ತಾರೆ ಹೀಗೇ. ಸೊ ಈ ಮ್ಯಾಮು ಅಂದರೆ ನಿನ್ನೆನೂ ಬಂದಿದ್ದರು, ಬಟ್ ಇವತ್ತು ಬಂದಿದ್ದಾರೆ. ಯಾಕಂದರೆ ಯಾರೂ ಅವ್ರ ಕೆಲಸ ಬಿಟ್ಟು ಎರಡೆರಡು ದಿನ ಬರೋಲ್ಲ, ಆದರೆ ನನ್ನ ಸ್ಟಾಲಿಗೆ ಈ ಮ್ಯಾಮ್ ಬಂದಿದ್ದಾರೆ. ಸೊ ದೊಡ್ಡ ಯೂಟ್ಯೂಬರ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಅವ್ರದ್ದು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ಇವ್ರ ವೀಡಿಯೋ ನೋಡ್ಬೇಕಾದ್ರೆ ನನಗೆ ಖುಷಿ ಆಯಿತು. ಸೊ ಒಬ್ಬರು ಅಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಯೂಟ್ಯೂಬಲ್ಲಿ ಅಷ್ಟು ಇದಲ್ಲ, ಕ ಅಂದರೆ ಈಸಿ ಅಲ್ಲ. ಅಂದರೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅದನ್ನು ಬೆಳೆಸ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲವೇ ಅಲ್ಲ. ಬಟ್ ಈ ಮೇಡಮು ಎಲ್ಲನೂ ಮಾಡ್ಕೊಂಡು ಅದ್ರ ಜೊತೆಗೆ ವೆಯ್ಟ್ ಲಾಸ್ ಪೌಡ್ರು ಇದನ್ನೆಲ್ಲ ಒಂದು ಸೇಲ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಎಲ್ರಿಗೂ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಸಣ್ಣ ಆಗಬೇಕು ಅಂತೇಳಿ ಒಂದು ಪೌಡ್ರಿಗೂ ಹೇಳಿದ್ದೆ, ಪಾಪ ಪೌಡ್ರು ತಂದು ಕೊಟ್ಟರು. ಸೊ ಅದ್ರ ಜೊತೆಗೆ ನಂದು ಜ್ಯುವೆಲರಿ ಎಲ್ಲ ಹಾಕ್ಕೊಂಡು ರಿವ್ಯೂ ಮಾಡಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಯಿತು. ಅವ್ರ ವ್ಲಾಗ್ಗಳಲ್ಲಿ ಹೇಳಿ ಒಂದಷ್ಟು ಜನ ಸಬ್ಸ್ಕ್ರೈಬರ್ ಕೂಡ ಆದರು. ಸೊ ಎಲ್ರಿಗೂ ತುಂಬ thanks ಹೇಳ್ತೀನಿ ನಾನು. ಈ ಮ್ಯಾಮ್ ಕಡೆಯಿಂದ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ತುಂಬ thanks.
Clip ತಗೊಂಬಂದು ನಾನು ತಲೆಗೆ ಹಾಕೊಂಡು ಮ್ಯಾಮ್, ನೀವು ಫೋನ್ ಹಂಗೆಲ್ಲ ಇಡಬೇಡಿ ಯಾವ ಎಲ್ಲಂದ್ರಲ್ಲೇ.
ಇಲ್ಲ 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 ಇಲ್ಲ.
ಆಯ್ತು, ಗೊತ್ತಾಗಲ್ಲ. ಆಮೇಲೆ ಯಾರೋ ಈ ಪಕ್ಕದ ಯಾರೋ ಪಾಸ್ ಆಗ್ತಾರೆ, ಗೊತ್ತಿರಲ್ಲ ಅವರು, ಎಲ್ಲ ಫೋನ್ ಮಿಸ್ ಆದ್ರೆ ಏನು ಮಾಡ್ತೀರಾ?
ಇದೆಲ್ಲಿಡ್ತಿ ಇಡು ಪುಂಡ.
ಈಗ ಇಲ್ಲಿ ಬರೋರೆಲ್ಲ ನಮ್ಗೆ ಗೊತ್ತಿರೋರೆ ಅಂತ ಇರಲ್ವಲ್ಲ.
ಹೌದು.
ಫೋನ್ ಎಲ್ಲೆಲ್ಲಿ ಯಾವಾಗ ಯಾವಾಗ ಮಿಸ್ ಆಗುತ್ತೆ ಅಂತಲೇ ಗೊತ್ತಿಲ್ಲ. ಚಿಕ್ಕಪೇಟೆಯಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ರು ಮಾತಾಡ್ಸ್ಕೊಂಡು ಬರ್ತಾಯಿದ್ರು.
ಹ್ಮ್.
ಅಂದರೆ ಆಮೇಲೆ ಫೋನ್ ಕಳ್ದೋದ್ಮೇಲೆ ಸಿಕ್ಕಿದ್ದು ನನ್ಗೆ ಅವರು. ಏನು ಮಾಡಿದ್ದಾರೆ, ಗಂಡನ ಜೊತೆ ಇಲ್ಲೇ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಪಕ್ಕದ ಬೀದಿಲಿ ಇದ್ರು. ಅವ್ರೇನು ಮಾಡಿದ್ದಾರೆ, ಮಾತಾಡ್ಬಿಟ್ಟು ಕೈಲಿ ಇಟ್ಕೊಂಡ್ರೆ ಫೋನ್ ಕಿತ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಹಿಂದೆ ಬ್ಯಾಗ್ ಹಾಕೊಂಡಿದ್ದಾರೆ, ಈ ಥರ ಬ್ಯಾಗು.
ಹಿಂದೆಯಿಂದ
ನೋಡ್ಕೊಂಡವ್ರು ಯಾರೋ, ಇನ್ನೇನು ಎತ್ಕೊಂಡೋಗೋರು ಗೊತ್ತಾಗಿಲ್ಲ.
ನಾನು ಹಿಂದೆ ಇರುತ್ತೆ, ಇನ್ನೊಂದು ಫೋನ್ ಇದೆ ನಂದು.
ಹಾಂ ಹಾಂ ಹುಷಾರಾಗಿ ಮೇಂಟೈನ್ ಮಾಡಬೇಕು,
ಅದ ನಾನು ಎಲ್ಲಾದ್ರೂ ಹಿಂಗ್ ರಶ್ ಇದ್ದಾಗ ಮುಂದೆಯಿಂದ ಹಾಕೊಂಡ್ಬಿಡ್ತೀನಿ ಬ್ಯಾಗ್ನ.
ಮುಂದಕ್ಕೆ ಹಾಕೊಬಿಡ್ಬೇಕು ಅಷ್ಟೇ.
ಹ್ಮ್, ಮುಂದೆನೆ ಹಾಕೊಂಡ್ಬಿಡ್ತೀನಿ.
ಆಮೇಲೆ ಪಾಪ ಮುಖ ಅವ್ರು ನೋಡೋಕ್ಕಾಗ್ದೆ ನಂಗೆ ನಂದೇ ಫೋನ್ ಕಳೆದೋಯ್ತು ಅಂತ ಬೇಜಾರಾಗಿತ್ತು.
ಹ್ಮ್ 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 ಹ್ಮ್.
ಅಂದರೆ ಫೋನ್ ಕಳೆದೋದ್ರೆ ಲೈಫೇ ಹೋಯ್ತು, ಲೈಫೇ ಹೋಯ್ತು.
ಹೌದು. ಹ್ಮ್.
ಏನು ಎಲ್ಲ ರೆಕಾರ್ಡ್ಸ್ ಇರುತ್ತೆ ಅದರಲ್ಲಿ, ಪ್ರತಿ ಒಂದು ಫೈಲಿಂದ ಫೋಟೋಯಿಂದ ಹಿಡಿದು.
ಎಲ್ಲ ಇರುತ್ತೆ. ನಮ್ ನಮ್ದು ನಮ್ದು ಲೈಫ್ ಟೈ ಅಯ್ಯೋ ತಮ್ದು ಯೂಟ್ಯೂಬರ್ದು ಓ ಅಷ್ಟೇ.
ಯಪ್ಪ, ನನ್ನ ಫೋನ್ ಜೀವ ಅದರಲ್ಲೇ ಇರುತ್ತೆ ನನಗೆ.
ನಾನು ಹೌದು ಹೌದು.
ಇಲ್ಲ, ನಾನು ಯಾವಾಗೂ ಚೆಕ್ ಮಾಡ್ಕೊತಾ ಇರೋದು.
ಇದು ಕೆಳಗಿಡ್ಲಾ?
ಇದನ್ನ ಇಲ್ಲಿ ಜೋಡ್ಸ್ಕೋಬೇಕು ಫಸ್ಟು. ಅದಕ್ಕೆ ಟೇಬಲ್ ಕೇಳೋದಕ್ಕೆ ಸರ್ನ ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ ಕೊಡು.
ಅಲ್ಲ, ಇಲ್ಲಿ ಕೆಳಗಿಡ್ಬೋದಾ?
ಎಲ್ಲರಿಗೂ ನೀನು ಮೂತಿ ತೋರಿಸ್ತೈತೆ.
ಇಡ್ಬೋದು, ಬಟ್ ಇಲ್ಲಿ ಇವಾಗ ಜ್ಯುವೆಲರಿ ತೆಗೆದು ಮೂತಿ ಮೂತಿ ತೋರ್ಸೋದು ಅಂದ್ರೇನು ಬಿಡು.
ಬಾಯ್ ಬಾಯ್. ನಾನೇನು ಮಾಡೋಕ್ಕಾಗುತ್ತಪ್ಪ?
ಅವರೆಕಾಳು, ಇದೇನಿದು ಪಲಾವ್.
ನೀನೇನು ಮಾಡ್ತಿರೋದು ಕಾರ್ತಿಕ್?
ನಾನು ಇಂಜಿನಿಯರ್.
ಯಾವ?
ಇವ್ರದ್ದು ಗೊತ್ತಿರೋರ್ದು ಯೂಟ್ಯೂಬ್ ಚಾನಲ್ ಇರ್ಬೋದು ಅನಿಸುತ್ತೆ, ಯಾಕಂದರೆ ಇವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಅದಕ್ಕೆ ನಾನು ಏನು ಮಾತಾಡ್ತಿಲ್ಲ. ಬಟ್ ಇವರು ಬಂದರು, ನನಗೂ ಕ್ಲಾಸ್ ಬೇಕಿತ್ತು, ಇದ್ರ ಬಗ್ಗೆ ಹೇಳ್ಕೊಡ್ತೀರಾ ಅಂತೆಲ್ಲ ಕೇಳಿದರು. ಓಕೆ ಹೇಳ್ಕೊಡೋಣ ಅಂತ ಹೇಳಿದೆ. ಸೊ ಅದಾದಮೇಲೆ ಸೂಟ್ ಕೇಸಲ್ಲಿ ಒಂದಷ್ಟು ಜ್ಯುವೆಲರಿ ಇತ್ತು, ನನಗೆ ಎತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅದನ್ನೆಲ್ಲ ತೆಗೆದು ಅರೇಂಜ್ ಮಾಡಿಕೊಟ್ಟು ಇದೊಂದು ಒಂದು ಬೋರ್ಡ್ನು ಕೂಡ ನನಗೆ ರೆಡಿ ಮಾಡಿಕೊಟ್ರು. ಒಂದು ಐನೂರು ರೂಪಾಯಿ ಮೇಲೆ ಪರ್ಚೇಸ್ ಮಾಡೋರಿಗೆಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿದು ಸ್ಟಡ್ಗಳು ಬರುತ್ತಲ್ಲ, ಅದೆಲ್ಲ ಫ್ರೀ ಕೊಡಬೇಕು ಅನ್ನೋ ಥರ. ಇವ್ರಿಗೂ ಕೂಡ thanks ಹೇಳ್ತೀನಿ ನಾನು. ಸೊ ಇಲ್ಲೊಂದು ಅವರೇ ಬೇಳೆದು ಒಂದು ಸ್ಪೆಷಲ್ ಇದೆ. ಆ್ಯಕ್ಚುಲಿ ಇದು ಅವರೇ ಬೇಳೆ ಮೇಳ ಅಂತ ತ ನಡೀತಾ ಇರೋದು, ಅದಕ್ಕೆ ಫುಡ್ದೆಲ್ಲ ಬರೀ ಅವರೇ ಬೇಳೆದೇ ಇರುತ್ತೆ. ಸೊ ನನಗೆ ಇದು ಒಂದು ಟೋಸ್ಟೋ ಏನೋ ಗೊತ್ತಿಲ್ಲ, ನನಗೆ ಬ್ರೆಡ್ದು ಐಟಮ್ ತಿನ್ನಲ್ಲ ನಾನು. ನಂದಿನಿ ಮ್ಯಾಮ್ ಕೊಡಿಸ್ಬಿಟ್ಟು ಹೋಗಿದ್ದಾರೆ, ಹಂಗಾಗಿ ತಿಂತಾಯಿದ್ದೆ. ಸೊ ಅಲ್ಲೇ ಸಾಯಂಕಾಲದವರೆಗೂ ಇದ್ದರು ಅವರು, ಬೆಳಗ್ಗೆಯಿಂದ ನೈಟ್ವರೆಗೂ ಇದ್ದು ಆಮೇಲೆ ಹೋದರು ಪಾಪ. ನಿಜ ನನ್ನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದರು. ಒಬ್ಬರು ಯೂಟ್ಯೂಬರು, ಅದರಲ್ಲೂ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ ಇರೋವಂಥ ಒಂದು ಯೂಟ್ಯೂಬರು ಬಂದು ನನ್ನ ಜೊತೆ ಮಾತಾಡ್ಸಿದ್ರಲ್ಲ, ಎಷ್ಟು ಖುಷಿ ಆಯಿತು ಅಂದರೆ ನನಗೆ ತುಂಬ ಖುಷಿ ಆಯಿತು. Thank you ma'am ನನ್ನ ಕಡೆಯಿಂದ. ಮತ್ತು ನೀವು ಬಂದಲ್ಲಿ ಏನೋ ಒಂದು ಖುಷಿ ಆಯಿತು ಗೊತ್ತಾ, ಮಾತಾಡಿ ನನ್ನ ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ಇವ್ರಿಗೆ ಮತ್ತು ಇವ್ರ ಬಿಸ್ನೆಸ್ಸಿಗೂ ಕೂಡ ಹೆಲ್ಪ್ ಮಾಡಿ ಅಂತ ಹೇಳಿ ಮಾತಾಡಿದ್ರಲ್ಲ, ಅದಕ್ಕೆ ತುಂಬ thanks ಹೇಳ್ತೀನಿ ನಿಮಗೆ. ಪೂರ್ವಿ ಒಂದು ಕೆಲಸನೂ ಹೆಲ್ಪು ಮಾಡಲಿಲ್ಲ, ಬೈಸ್ಕೊತಾವ್ ನನ್ನ ಕೈಯಲ್ಲಿ. ಏನಾದ್ರು ಹೇಳಿದ್ರೆ ಸುಮ್ಮನೆ ವಿಡಿಯೋ ಮಾಡ್ತಾವನೆ ಬೈತಾ ಇರೋದ್ನು, ನನಗೆ ನಗು ಬರ್ತಾಯಿತ್ತು ಅಲ್ಲಿ.
ಮಾನ ಮರ್ಯಾದೆ ಮೂರು ಬಿಟ್ಬಿಟ್ಟು ವಿಡಿಯೋ ಮಾಡ್ತಾ ಇದೆಯಲ್ಲ ಅಲ್ಲಿ. ತೆಗಿಬೇಕು ಅದು, ಕೆಳಗಡೆ ಟಚ್ ಆಗ್ತಾ ಇದೆ. ಬೈಲಿ ಇಲ್ಲಿ ವಿಡಿಯೋ ಮಾಡಿ ಬೈಲಿ, ಇದು ಇದರಿಂದ ಕರೆಕ್ಟಾಗಿ ವಿಡಿಯೋ ಮಾಡ್ಕಮ್ಮ ಚಾನಲ್ಗೆ.
ಇಲ್ಲಿ ನೋಡಿ ಮೂಕ ಪ್ರಾಣಿ ಕರ್ಕೊಂಡು ಬಂದು ಪಾಪ ಮೂಕ ಪ್ರಾಣಿನ ತೋರಿಸಿ ದುಡ್ಡು ಮಾಡೋವಂಥ ಜನನೂ ಇದ್ದಾರೆ. ಎಂತೆಂಥ ಮೋಸ ನಡೆಯುತ್ತಲ್ಲ.
ಕೈ
ಇನ್ನೊಂದು ಇನ್ನೊಂದು ಅದು ಆಟ ಆಡೋದು ಸುಮ್ಮನೆ ವಿಡಿಯೋ ಮಾಡು.
ಬೇಕು ನೋಡಿ. ಅದು ಆಟ ಆಡು, ಆಟ ಆಡ್ತಾನೆ ಇಲ್ಲ.
ನೀ ಎತ್ತುಕೋದ್ರೆ ಒಳಗೆ ಬಿಡ್ತೈತೆ.
ಅದು ಓಡೋಯ್ತಲ್ಲ. ನೋಡಾ ಮಮ್ಮಿ, ಇಲ್ಲ ನೋಡು, ನನ್ನ ಜೊತೆ ಆಟ ಆಡ್ತೈತೆ. ಇಲ್ಲ ನೋಡು ಮಮ್ಮಿ, ಇಲ್ಲ ನೋಡು ಮಮ್ಮಿ, ಇಲ್ಲಿ ಇಲ್ಲ ನೋಡು. ಓಯ್ ಮಮ್ಮಿ ಇಲ್ಲಿ ನೋಡು, ಆಟ ಆಡ್ತೈತಿ ಇದು. ಮಮ್ಮಿ ನನ್ನ ಜೊತೆ ಜಗಳ ಆಡ್ತೈತೆ. ಬೆಕ್ಕು ಆಟ ಆಡ್ತೈತೆ ಮಮ್ಮಿ.
ಇನ್ನೊಂದ್ಸಲ ಇಕ್ತಾರೆ ಮೇಲೆ ಇಂಜೆಕ್ಷನ್.
ಏನಾಗ
ನಿಜ ಇಲ್ಲಪ್ಪ. ಹಾಂ,
ಗಾಡಿ ಮನೆಗೆ
ಇಲ್ಲ, ನೀನು ಎಲ್ಲಾರು ಮಾಡ್ಕೊ ಪರವಾಗಿಲ್ಲ, ಬಟ್ ನಾನು ನಿಜವಾಗ್ಲೂ ಇಲ್ಲಿಗಲ್ ಕಣ. ಸೊ ನಾವು ಯಾರು ಸಿಗರೇಟ್ ಹೊಡೆಯಲ್ಲ. ಸಿಗರೇಟ್ ಹೊಡೆದವ್ರ ಬಾಯಿಗೆ ಮಣ್ಣು ಹಾಕ್ಲಿ ಅಂತ ನಾನು ನಮ್ಮ ಹುಡುಗರಿಗೆ ಹೇಳಿರೋದು ಅದಕ್ಕೇನೆ.
ಸುಮ್ಮನೆ.
ನಮ್ಮದು ಇದು ಲೈಟು, ಸ್ಟವ್ ಹಚ್ಚೋದು ಲೈಟು. ಅಲ್ಲಿ ಯಾರೋ ಬರ್ತಾರೆ ನೋಡ, ಆಡೋರು ಪಾಡೋರು ಯಾರು ಹೇಳೋ, ಅದನ್ನು ಅವ್ರು. ಅವನಿಗೆ ವಾಂತಿ ಭೇದಿ.
ಇವತ್ತು ನಂದು ಹಳೆ ಚಾನಲಲ್ಲಿ ಒಂದಷ್ಟು ಕ್ರಾಫ್ಟ್ ವೀಡಿಯೋಗಳನ್ನೆಲ್ಲ ತೋರಿಸ್ತಾ ಇದೆ. ಅದನ್ನು ನೋಡ್ಬಿಟ್ಟು ಇವನು ಯೂಟ್ಯೂಬ್ ನೋಡ್ಕೊಂಡು ಯಾವುದೋ ಒಂದು ಕ್ರಾಫ್ಟು ಅದೇನೇನೋ ಮಾಡಿದೆ, ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿ ಹೊಸ್ದಾಗಿ ಏನೋ ಟ್ರೈ ತಯಾರಿ ಮಾಡಿದೆ ಪಾಪು.
ಮಾಡಿ ತೋರಿಸ್ತೀನಿ.
ಆಯ್ತಾಯ್ತು, ಮಾಡಿ ಮಾಡು. ಇಷ್ಟು ದಿನ ನಾನು ಹೇಳ್ತಾ ಇದ್ದೆ ಏನಾರು ಕ್ರಾಫ್ಟ್ ಮಾಡೋ, ಅದು ಮಾಡೋ, ಇದು ಮಾಡೋ ಅಂತ, ಏನೂ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ನಾನು ಇವತ್ತು ಗೂಗಲಲ್ಲಿ ಒಂದಷ್ಟು ವೀಡಿಯೋಸ್ನ ಹಳೆ ಚಾನಲ್ದು ಸೇವ್ ಮಾಡಿಟ್ಟಿದ್ದೆ. ಸೊ ಆ ಚಾನಲ್ದು ಇವತ್ತೆಲ್ಲ ತೆಗೆದು ನೋಡಬೇಕಾದ್ರೆ best out of waste craft ಮಾಡಿರೋದು. ಸ್ಪ್ರೈಟ್ ಬಾಟಲ್ ಆಗಿರ್ಬೋದು, ಮಾವಿನಕಾಯಿದು ಓಟೆ ಮತ್ತು ಪಿಸ್ತಾ ಸೆಲ್ಸು, ಇದೆಲ್ಲ ಯೂಸ್ ಮಾಡಿಬಿಟ್ಟು ಮಾಡ್ತಾ ಇದ್ದಿದ್ದು. ಒಂದು ಕ್ರಾಫ್ಟ್ಗಳು ವೀಡಿಯೋಗಳ್ನ ಡೌನ್ಲೋಡ್ ಮಾಡ್ತಾಯಿದ್ದೆ ನಾನು ಈ ಚಾನಲ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನೋಡೋದ್ಮೇಲೆ ಏನು ಅನ್ನಿಸ್ತು ಅವನಿಗೆ, ನನಗೂ ಮಾಡಬೇಕು ಅಂತ. ಅದಕ್ಕೆ ಪೇಪರ್ ಕಟ್ಟಿಂಗಲ್ಲಿ ಒಂದೆರಡು ಇದನ್ನ ಹೇಳ್ಕೊಟ್ಟೆ.
ಅಯ್ಯೋ
ನಾನು ಬರ್ತಡೇ ಕಾರ್ಡ್ಸ್ ಎಲ್ಲ ಮಾಡಿದ್ದೆ, ಜೋರಾಗಿ ಮಾಡಬೇಡ.
ಅಯ್ಯೋ
ಬರ್ತಡೇ ಕಾರ್ಡ್ಸ್ ಎಲ್ಲ ಮಾಡಿದ್ನಲ್ವ, ಹೆಂಗೆ ಮಾಡಿದೆ ಏನು ಕತೆ ಅಂತ ಹೇಳ್ದೆ. ಒಂದು ಫ್ಲವರ್ ಮಾಡಿ ತೋರಿಸ್ದೆ. ಅದನ್ನು ಮಾಡಾದ್ಮೇಲೆ ಅವ್ನಿಗೆ ಇಂಟ್ರೆಸ್ಟ್ ಬಂತು ಏನಾದ್ರು ಮಾಡಬೇಕಂತ. ಯೂಟ್ಯೂಬ್ ನೋಡ್ಕೊಂಡು ಚಾಕು ಟ್ರೈ ಮಾಡಿದ್ದಾನೆ. ಚಾಕು ಅಲ್ವಾ ಇದು?
ಹ್ಞೂ ನೆರುಟೋ ನೈಫ್,
ಚಾಕುನ ಇದು? ಕೊಡಿಲಿ, ಎಂಥ ನೈಫು,
ನೆರುಟೋಸ್ ನೈಫ್.
ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ. ನನಗೇ ಗೊತ್ತಿರಲಿಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾನೆ ಅವನು ಅಂತ. ಚೆನ್ನಾಗಿ ಮಾಡಿದ್ದಾನೆ ನೋಡಿ.
ಇದು ಮೇನ್ ಇಂಪಾರ್ಟೆಂಟ್.
ಇದೇನು ನಿಧಾನ ನಿಧಾನ, ಅದು ಇನ್ನೂ ಒಣಗ್ಬೇಕು ಸ್ವಲ್ಪ.
ಏ ಒಣಗ್ಬೇಕಲ್ಲ, ನಾನು ಗ್ಲೂನೇ ಹಾಕಿ.
ಗ್ಲೂ ಹಾಕ್ಬಿಟ್ಟು ಅಂಟಿಸ್ಬಿಡು ಎಲ್ಲ ಅದಕ್ಕೂ.
ಏ ಬೇಡ, ಹಂಗೆ ಹಾಕ್ತಾರೆ ಹಂಗೆ ಹಾಕ್ಬಾರ್ದು ಅಂತ ಅವ್ರೆ.
ಹಾಂ,
ನಾನು ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನೋಡಿದ್ದೀನಿ.
ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ, ಒಳ್ಳೆ ಫ್ಲವರ್ ಇದ್ದಂಗೆ ಐತೆ.
ಸರಿ,
ಎತ್ತಮ್ಮ ಮೇಲ್ಕೊಂಚೂರು ನಿಧಾನಕ್ಕೆತ್ತು. ಹಾಂ, ಇದು ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದೈತೆ ನೋಡಿ, ಸೈಜು ಎಲ್ಲ ಪರ್ಫೆಕ್ಟಾಗಿ ಬಂದೈತೆ. ಅಯ್ಯೋ ಬಿದ್ದೈತೆ ನೋಡು, ಮತ್ತು ಸರಿ ಕೂಡ್ಸು.
ಗ್ಲೂ ಹಾಕ್ಬಿಟ್ಟು.
ಅದಕ್ಕೆ ಗ್ಲೂ ಹಾಕು, ಚೆನ್ನಾಗಿ ಬರುತ್ತೆ. ಇದನ್ನು ಅಷ್ಟೇ ಕಟಿಂಗ್ ಮಾಡಿ ನೀಟಾಗಿ ಇಲ್ಲಿ ನೋಡಿ ಏನೇನೋ ಶೇಪ್ ಮಾಡಿ ತೆಗ್ದಿದ್ದಾರೆ. ಅಂದರೆ ಅವನಿಗೆ ಕಲೆ ಐತೆ, ಬಟ್ ಸೋಂಬೇರಿತನ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸೋಂಬೇರಿತನ ಮಾಡ್ತಾನೆ. ಇವತ್ತು ನೋಡಿ ವೀಡಿಯೋ ನೋಡ್ಕೊಂಡು ಫೋನ್ ಮುಂದೆನೇ ಇಟ್ಕೊಂಡು ಎಲ್ಲ ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾಯಿರೋದು. ನಾನು ಹಿಂಗೆ ಕಣಪ್ಪ ಕಲ್ತಿದ್ದು, ಬೆಡ್ ಮೇಲಿರುವಾಗ ಬೇಜಾರಾಗೋದಲ್ಲ ಆಕ್ಸಿಡೆಂಟ್ ಆದಮೇಲೆ ಏನು ಮಾಡೋದು ಅಂತೇಳಿ ಪೆನ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಇವತ್ತವರೆಗೂ ನೋಡು ಮಣ್ಣಿನ ಜ್ಯುವೆಲರಿ ಮಾಡೋ ಒಂದು ಲೆವೆಲಿಗೆ ಬಂದು ಇವತ್ತು ಜೀವನ ಅದರಲ್ಲೇ ಮಾಡ್ತಾಯಿದ್ದೀನಿ. ಏನಾದ್ರು ಕಲಿತಾ ಇರ್ಬೇಕು ಮನುಷ್ಯ, ದಿನಾ ಹೊಸ ಹೊಸಾದು ಕಲಿಬೇಕು.
ಇಷ್ಟು ದಿನ ತಲೆ ತಿಂತಾಯಿತ್ತು ಫೋನು, ಬರೀ ರೀಲ್ಸು ಅದು ಇದು ನೋಡಿ. ಇವತ್ತು ನೋಡಿ ಸ್ಕೂಲ್ಗೆ ಹೋಗಿಲ್ಲ ಪಾಪು, ಒಂದಿನ ರಜೆ ಹಾಕ್ಬಿಟ್ಟಿದೆ. ನಾನು ಸ್ಟಾಲಿಂದ ಲೇಟಾಗಿ ಬಂದಿದ್ದು. ಲೇಟಾಗಿ ಬಂದಾದ್ಮೇಲೆ ಏನಾಯಿತು, ಚೆನ್ನಾಗಿ ನಿದ್ದೆ ಹೊಡೆದ.
ಯಪ್ಪ,
ಇವತ್ತು ಪೂರ್ತಿ ನಿದ್ದೆ ಮಾಡಿರೋದೆ. ನನ್ನ ಕಾಲು ಊತನೇ ಇಳ್ದಿರಲಿಲ್ಲ ನೋಡಿ, ಇವಾಗ ಸ್ವಲ್ಪ ಊತ ಇಳ್ದಿದೆ.
ಅದು ಟ್ರೈ ಮಾಡ ಟ್ರೈ ಮಾಡಕ್ ಹೋಗಿ ಹೋಗಿ ಅಲ್ಲಿ ನೋಡಿ, ಪೇಪರ್ ವೇಸ್ಟು.
ಕೊಡಪ್ಪ ತಗ, ಆಯ್ತು ಬಿಡಪ್ಪ, ಪೇಪರ್ ವೇಸ್ಟ್ ಆದ್ರೂ ನೋ ಪ್ರಾಬ್ಲಮ್.
ಇದು ಸ್ಕೂಲ್ಗೆ.
ವೇಸ್ಟ್ ಆಗೋದ್ರೇ ನಾಳೆ ದಿನ ಯೂಸ್ ಆಗೋದು ಏನಾದ್ರು ಒಂದು ಕಂಡುಹಿಡಿಯೋಕ್ಕಾಗೋದು.
ನಾನಿದ್ದ ಟ್ರೈನಿಂಗ್ ಸೆಂಟರಲ್ಲಿ ಈ ಸಾಂಗ್ಗೆ ಒಂದು ಸಾರಿ ವೀಲ್ ಚೇರ್ ಡ್ಯಾನ್ಸ್ ಮಾಡಿಸಿದ್ರು. ಸೊ ಫಸ್ಟ್ ಟೈಮು ವೀಲ್ ಚೇರಲ್ಲಿ ಈ ಥರ ಡ್ಯಾನ್ಸ್ ಮಾಡಿದ್ದು, ಒಂದು ಪ್ರೋಗ್ರಾಮ್ಗೆ ತೋರಿಸಿರೋದು. ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಸೊ ತುಂಬ ಖುಷಿ ಆಗ್ತಾಯಿತ್ತು. ಲೈಫಲ್ಲಿ ಫಸ್ಟ್ ಟೈಮು ಈ ಥರ ಒಂದು ವೀಲ್ ಚೇರಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡ್ಬೋದು ಅಂತ ನಮಗೂ ಗೊತ್ತಿರಲಿಲ್ಲ. ಸೊ ಕೆಲವೊಂದು ಖುಷಿಗಳು ಹೇಳ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಇದನ್ನು ಅನುಭವಿಸ್ದಾಗಲೇ ಅರ್ಥ ಆಗೋದು. ಕಂಪ್ಲೀಟಾಗಿ ಬೆಡ್ ಮೇಲೆ ಮಲಗಿ ಲೈಫೇ ಸಾಕಾಗಿ ಸೂಸೈಡ್ಗೆಲ್ಲ ಅಟೆಂಪ್ಟ್ ಮಾಡಿ ಸೊ ಎಲ್ಲನೂ ಮರೆತು ಲಾಸ್ಟಿಗೆ ಒಂದು ಜೀವನ ಕಟ್ಕೋಬೇಕು, ನಾನು ಬದುಕಿದ್ದೀನಿ, ನೆಕ್ಸ್ಟು ನಾನು ಬದುಕಿರೋವರೆಗೂ ಜೀವನ ಮಾಡಬೇಕು ನನಗೋಸ್ಕರ ಅಂತ ತಿಳಿಸ್ಕೊಟ್ಟಿರೋ ಒಂದು ಸಂಸ್ಥೆ ಎ ಪಿ ಡಿ ಸಂಸ್ಥೆ. ಸೊ ಅಲ್ಲಿಗೆ ಹೋದ್ಮೇಲೆ ಇಂಡಿಪೆಂಡೆಂಟ್ ಲೈಫ್ನ ನನ್ನಷ್ಟಕ್ಕೆ ನಾನೇ ಕಲ್ತ್ಕೊಂಡೆ. ಸೊ ಮೊದಲು ಕೂಡ ಕಲ್ತಿದ್ದೆ, ಅಡುಗೆ ಮಾಡ್ಕೊಳ್ಳೋದು, ನನ್ನ ಕೆಲಸಗಳು ನಾನೇ ಮಾಡ್ಕೋಬೇಕು ಅನ್ನೋದೊಂದು ಧೈರ್ಯ ಇತ್ತು. ಬಟ್ ಕಂಪ್ಲೀಟಾಗಿ ನಾನು ಇಂಡಿಪೆಂಡೆಂಟಾಗಿ ಲೈಫ್ ಮಾಡಲೇಬೇಕು ಅಂತ ಕಲ್ತಿದ್ದು ಈ ಎ ಪಿ ಡಿ ಸಂಸ್ಥೆಯಿಂದ. ಸೊ ಒಂದಷ್ಟು ಜನ ಬೆಡ್ ರಿಡನ್ ಆಗಿ ಮನೆಯವ್ರ ಮೇಲೆ ಭಾರ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿರ್ತಾರೆ. ಸೊ ಯಾವತ್ತೂ ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ಒಂದಲ್ಲ ಒಂದಿನ ಕೈ ಕೊಟ್ಟೋಗ್ತಾರೆ. ಸೊ ಹಂಗಾಗಿ ನಾನು ಹೇಳೋ ವಿಷಯ, ಯಾರಿಗೋಸ್ಕರ ಅಲ್ಲ, ನಮಗೋಸ್ಕರ ನಾವು ಬದುಕಿದ್ದೀವಲ್ವ. ಸೊ ನಮಗೋಸ್ಕರ ನಾವು ಫಸ್ಟ್ ಬದುಕೋಣ, ಆಮೇಲೆ ಬೇರೆಯವ್ರಿಗೋಸ್ಕರ ಬದುಕೋಣ ಅಂತ. ಇಲ್ಲಿವರೆಗೂ ಬದುಕಿದ್ದಾಯಿತು ಬೇರೆಯವ್ರಿಗೋಸ್ಕರ. ಅಟ್ಲೀಸ್ಟ್ ಇವಾಗ ಕಾಲು ಮುರಿದಿದೆ, ಲೈಫೇ ಇಲ್ಲ ಅನ್ನೋ ಟೈಮಲ್ಲಿ ನಮಗೋಸ್ಕರ ನಾವು ಒಂದೆರಡು ದಿನ ಬದುಕಬೇಕು ಅಂತ ನಾನು ಧೈರ್ಯ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಹಾಗೇ ಇರಿ. ನಾವು ಒಂದು ಕಡೆ ಬರ್ತಾಯಿದ್ದೆ ನೋಡಿ, ಯಾರೋ ನಾಯಿ ಪ್ರಿಯರು. ನಿಜವಾಗ್ಲೂ ನಾಯಿಗಳಿಗೆ ಒಂದಿಷ್ಟು ಊಟನೋ ಒಂದಿಷ್ಟು ಮಲ್ಕೊಳ್ಳೋಕೆ ಜಾಗನೋ ಕೊಟ್ಟರೆ ನಿಜವಾಗ್ಲೂ ಎಷ್ಟೋ ಪುಣ್ಯ ಬರುತ್ತಪ್ಪ. ಕೆಲವೊಂದು ಸಿಟಿ ಜನ ಅರ್ಥನೇ ಮಾಡ್ಕೊಳ್ಳಲ್ಲ, ನಾಯಿನ ಹೆಂಗೆ ಬೇಕೋ ಹಂಗೆ ಹೊಡೆದು ಕಳಿಸ್ತಾರೆ. ಒಂದಿಷ್ಟು ಊಟ ಹಾಕ್ಬಿಟ್ರೆ ಏನಾದ್ರು ಆಗ್ಬಿಡುತ್ತಾ ಇವ್ರಿಗೆಲ್ಲ ಅಂತ ನನ್ನ ಅನಿಸಿಕೆ. ಯಾಕೆ ಆ ಥರ ಜನ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಒಂದು ಮೂಕ ಪ್ರಾಣಿಗೆ ಹೆಲ್ಪ್ ಮಾಡೋದ್ರಿಂದ ದೇವರು ನಮಗೆ ಎರಡು ಲಾಭಗಳನ್ನ ಕೊಡ್ತಾನೆ ಒಂದೊಂದು ಸಾರಿ, ನನಗೆ ಅನುಭವ ಆಗಿದೆ. ಲಾಸ್ಟ್ ದಿನದ ಸ್ಟಾಲು ಸೊ ಮೂರನೇ ದಿನಕ್ಕೆ ಇವತ್ತು ಸಂಡೇ ಆಗಿರೋದ್ರಿಂದ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗು ಅಪ್ಲೋಡ್ ಆಗೋದು ಒಂದು ಎರಡು ದಿನ ಲೇಟ್ ಆಗ್ಬೋದು, ಯಾಕಂದರೆ ಕೆಲವೊಮ್ಮೆ ನನ್ನ ಸಿಚುವೇಶನ್ಗೆ ಎಲ್ಲ ಮಾಡೋದು ನಿಭಾಯಿಸೋದು ಕಷ್ಟನೇ. ಸೊ ಹನ್ನೆರಡುವರೆ ಒಂದು ಗಂಟೆ ನೈಟು. ಸೊ ನಾನು ಒಬ್ಬರಿಗೆ ಹೇಳಿ ಎಲ್ಪ್ ತೊಗೊಂಡು ನಾನು ರೋಡಲ್ಲಿ ಬರ್ತಾಯಿರೋದು. ನನಗೂ ಭಯ ಆಗುತ್ತೆ, ಬೆಂಗಳೂರು ಅಂದರೆ ಭಯ ಆಗಲ್ವಾ ಅಂತ ಒಂದಷ್ಟು ಜನ ಕೇಳಿದ್ದೀರ ಈ ವಿಡಿಯೋ ನೋಡಿದ ಮೇಲೆ.
ಸೊ ಬೆಂಗಳೂರಲ್ಲಿ ಯಾಕೆ ಭಯ ಪಡಲ್ಲ ಅಂತ ಕೇಳಿ, ಗಂಡಸ್ರುಗಳೇ ಓಡಾಡೋದಕ್ಕೆ ಭಯ ಪಡೋವಂಥ ಒಂದು ಬೆಂಗಳೂರಲ್ಲಿ ನಮ್ಮಂಥವರು, ಅದರಲ್ಲೂ ವೀಲ್ ಚೇರಲ್ಲಿರೋರು ಓಡಾಡಬೇಕಾದ್ರೆ ಎಷ್ಟು ಭಯ ಪಡಬೇಕಲ್ವಾ? ಸೊ ಹಂಗಾಗಿ ಒಬ್ರನ್ನ ಸೇಫ್ಟಿಗೆ ಲಗೇಜೆಲ್ಲ ಹಾಕಿ ಅವ್ರ ಹೆಲ್ಪ್ ತಗೊಂಡು ನಾನು ರೋಡಲ್ಲಿ ಹೋಗ್ತಾ ಇರೋದು. ಅವ್ರ ಕೈಲೇ, ನನ್ನ ಮಗ ಹಿಂದೆ ಇದ್ದ, ಹಂಗಾಗಿ ಅವನ ಕೈಲಿ ವೀಡಿಯೋ ಮಾಡಿಸ್ಕೊತಾ ಇರೋದು. ಸೊ ಏನು ಮಾಡೋಕ್ಕಾಗಲ್ಲಪ್ಪ, ಸಿಚುವೇಶನು, ದುಡಿಬೇಕು, ಕಷ್ಟಪಡಬೇಕು. ಆ್ಯಕ್ಚುಲಿ ಒಂದಷ್ಟು ಜನ ಹೇಳ್ತಾರೆ ತುಂಬ ರಿಸ್ಕ್ ತೊಗೋಬೇಡಿ ಅಂತ. ಒಂದು ಹೇಳ್ತೀನಿ, ಯಾಕೆ ರಿಸ್ಕ್ ತೊಗೋಬಾರ್ದು ಅಂತ ನೀವು ಒಳ್ಳೇದಕ್ಕೆ ಹೇಳ್ತೀರ, ಇಲ್ಲ ಅಂತ ಹೇಳಲ್ಲ ನಾನು. ಆದರೆ ದುಡಿಮೆಯೇ ದುಃಖ ನಿವಾರಣೆ ಮಾಡೋವಂಥ ಒಂದು ಮೂಲ ಆಗಿರುತ್ತೆ. ಯಾಕಂದರೆ ಇವಾಗ ನಮ್ಮ ಮನಸ್ಥಿತಿ ಹೇಗಿದೆ ಗೊತ್ತಾ? ದುಡಿಬೇಕು ಅನ್ನೋದು ಅಷ್ಟು ಮಟ್ಟಿಗೆ ನಾನು ಹೇಳಲ್ಲ. ಯಾಕೆ ಅಂತ ಕೇಳಿ, ದುಡಿಯೋದು ಯಾಕೆ ನಮ್ಮ ಮೈಂಡಿಗೆ ತಗೊಳ್ತೀವಿ ಅಂತ ಹೇಳಿದ್ರೆ, ದುಡಿದ್ರೆ ಒಂದು ಮೈಂಡ್ಸೆಟ್ಟು ನಮಗೆ ನಮ್ಮ ನೋವನ್ನು ಮರೆಸುತ್ತೆ. ಸೊ ನಾವು ಯಾವಾಗಲೂ ಬ್ಯುಸಿಯಾಗಿರ್ಬೋದು, ಬೇರೆ ಕಡೆ ಒಂದು ಮೈಂಡನ್ನ ಡೈವರ್ಟ್ ಮಾಡಿಕೊಂಡು. ಅದಕ್ಕೋಸ್ಕರ ಸೊ ದುಡಿತಾ ಇರಬೇಕು ಯಾವಾಗಲೂ. ಸೊ ಎಲ್ಲೋ ಒಂದು ಕಡೆ ಮೈಂಡನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಕೊಂಡಂಗಿರುತ್ತೆ.